ನಮಸ್ಕಾರ ಗುರು, ನೀ ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು Tata I P L two thousand twenty five scheduled related ಅಂತ ಹೇಳ್ಬೇಕು. ಅಂದರೆ ಟೈಮ್ ಟೇಬಲ್ ಯಾವ ರೀತಿ ಇರುತ್ತೆ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಗೊತ್ತಿರ್ಬೋದು, I P L March ಇಪ್ಪತ್ತ್ಮೂರನೇ ತಾರೀಕಿಂದ ಶುರು ಆಗೋದು ಹೇಳ್ಬೇಕು. ಆದರೆ ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕು ಒಂದು ಶುರು ಆಗಬೇಕು ಅಂತಾನೆ ಯಾವ್ದಾರ ಒಂದು ಪಂದ್ಯ ಆಡಲೇಬೇಕು, ಯಾವ್ದಾರ ಪಂದ್ಯ ಎರಡು ಟೀಮ್ಗಳು ಆಡಲೇಬೇಕು. ಆ ಟೀಮ್ಗಳ ಬಗ್ಗೆ ಒಂದು ಸಣ್ಣದಾಗಿ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೇಕು ಗುರು. ಹಾಗಾದ್ರೆ ಯಾವ ಎರಡು ಟೀಮು ಎಲ್ಲ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಬಾಸ್. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಗುರು. ಯಾಕಂತ ಅಂದ್ರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. I P L I P L I P L March ಇಪ್ಪತ್ತ್ಮೂರನೇ ತಾರೀಕು ಶುರು ಆಗುತ್ತೆ ಗೊತ್ತಿರ್ಬೋದು. ಆದರೆ ಅಲ್ಲಿರೋದು ಇನ್ನೊಂದೇನಪ್ಪ ಅಂತ ಅಂದ್ರೆ ಯಾವಾಗ ಟೈಮ್ ಟೇಬಲ್ ಬಗ್ಗೆ ಅದು ಅಪ್ಡೇಟ್ ಕೊಡ್ತೀನಿ. ಯಾರು ನಮ್ಮ ಆರ್ ಸಿ ಬಿ ತಂಡದ ಬಗ್ಗೆ ಸ್ವಲ್ಪ ಸಣ್ಣದಾಗಿ ಮಾತಾಡ್ಬಿಡೋಣ, ಒಂದು ಕವಿತೆ ಹೇಳ್ಬಿಡೋಣ. ಆರ್ ಸಿ ಬಿ ಸಲಿ ಕಪ್ ನಮ್ದೇ ನಮ್ದೇ, ಜೈ ಆರ್ ಸಿ ಬಿ ಸಲಿ ಕಪ್ ನಮ್ದೇ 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 ಅಂದು ಅಂದು ನಮ್ಗೆ ಅದೇ ಅಭ್ಯಾಸ ಆಗೋಗಿದೆ ಅಂತ ಹೇಳ್ಬೇಕು. ಬಂದವರೆಲ್ಲ ಗುರು ನಂದೊಂದಿರ್ಲಿ ಅಂತ ಯಾವ ಟೀಮ್ ಯಾವ ಪ್ಲೇಯರ್ ಯಾವುದೇ ದೇಶ ದೇಶ ಆರ್ ಸಿ ಬಿ ಟೀಮ್ ಗೊತ್ತಿರುತ್ತೋ ಗೊತ್ತಿರೋದೋ ಗೊತ್ತಿಲ್ಲ, ಆ ಟೀಮಿಂದ ಈ ದೇಶಕ್ಕೆ ಬಂತು ಅಂತಾರೆ. ಆರ್ ಸಿ ಬಿ ಟೀಮ್ಗೆ ಸೆಲೆಕ್ಟ್ ಆಗ್ತು ಅಂತ ಅಂದ್ರೆ ಬಾಯಲ್ಲಿ ಬರೋದು ಒಂದೇ, ಈ ಸಲ ಕಪ್ ನಮ್ದೇ, ಅದೊಂದು ರೂಢಿ ಆಗ್ಬಿಟ್ಟಿದೆ ಅಂತ ಹೇಳ್ತೀನಿ ಗುರು. ಆದ್ರೆ ಈ ಸಲ ನಮ್ಮ Royal Challengers Bangalore ಮಾಡಿ ತೋರಿಸ್ಬೇಕು. ಆ ರೀತಿ ಟೀಮ್ ಇದೆ, ಆ ರೀತಿ ಫಾರ್ಮ್ ಅಲ್ಲಿ ಇದ್ದಾರೆ. ಪ್ರತಿಯೊಬ್ಬ ಆಟಗಾರರು ಕೂಡ ಅದೇ ರೀತಿ ಫಾರ್ಮ್ ಅಲ್ಲಿ ಇದ್ದಾರೆ ಗುರು. ಆರ್ ಸಿ ಬಿ ತಂಡದ ಪ್ಲೇಯರ್ಸ್ಗಳು ಈ ಸಲ ಈ ಸಲ ಕಪ್ ನಮ್ದೇ ಅನ್ನೋದು. ಲಕ್ಕಿ ನಂಬರ್ ಹದಿನೆಂಟು, ಈ ಸೀಸನ್ ಹದಿನೆಂಟು, ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು, ವಿರಾಟ್ ಕೊಹ್ಲಿ ಆಡ್ತಾ ಇರೋ ಸೀಸನ್ ಹದಿನೆಂಟು, ಎಲ್ಲ ಹದಿನೆಂಟು ಗುರು. ನಮ್ಮ ಆರ್ ಸಿ ಬಿ ತಂಡ ಕಪ್ ಎತ್ತುತ್ತಾ ಹದಿನೆಂಟನೇ ತಾರೀಕಲ್ಲಿ, ಅಂದ್ರೆ ಅದು ಕೂಡ ಏನಾದ್ರು ಫೈನಲ್ ಹದಿನೆಂಟು ತಾರೀಕು ಬಿತ್ತು ಅಂತಾರೆ, ಕಪ್ ಎತ್ತುತ್ತಾ ಅದೊಂದು ಕಾದ್ ನೋಡ್ಬೇಕು. ನಮ್ಮ ಆರ್ ಸಿ ಬಿ ತಂಡ ಯಾವ ರೀತಿ ಪ್ಲೇಯಿಂಗ್ ಮಾಡಬೇಕು ಮತ್ತು ಆರ್ ಸಿ ಬಿ ತಂಡಕ್ಕೆ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ನಿಮ್ಗೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಇನ್ನು I P L schedule related ಹೋಯ್ತು ಅಂತಾರೆ. ಕಳೆದ ವರ್ಷ ಗೊತ್ತಿರ್ಬೋದು, ನಮ್ಮ ಆರ್ ಸಿ ಬಿ ಮತ್ತು ನಮ್ಮ ಬದ್ಧ ವೈರಿಗಳಾದ ಸಿ ಎಸ್ ಕೆ ನಡುವೆ ಆಯ್ತು ಮ್ಯಾಚ್ ಅಂತ ಹೇಳ್ಬೇಕು. ಅದು ಕೂಡ ಚಿದಂಬರಂ ಸ್ಟೇಡಿಯಂ, ಥೂ ಚಿದಂಬರಮ್ಮ ಚೆನ್ನೈ ಸ್ಟೇಡಿಯಂ ಅಲ್ಲಿ ಆಯ್ತು ಅಂತ ಹೇಳ್ಬೇಕು. ಅಲ್ಲಿ ನಮ್ಮ ಆರ್ ಸಿ ಬಿ ತಂಡ ಪುಡುಕ್ ದಬಾಯ್ಕೊಂಬತ್ತು ಅಂತ ಹೇಳ್ಬೇಕು. ನಾವು ಜೋಶಲ್ಲಿ ಸ್ಟೇಟಸ್ ಹಾಕಿದ್ದು ಹಾಕಿದ್ದು ಏ ಆರ್ ಸಿ ಬಿ ನೀ ಗೆದ್ದರು ನೀ ಬಿದ್ದರು ಅದೊಂದೇ, ಈ ಸಲ ಕಪ್ ನಮ್ದೇ. ನಾವು ಕೂಡ ಜೋಶಲ್ಲಿ ಸ್ಟೇಟಸ್ ಹಾಕಿದ್ದು ಹಾಕಿದ್ದು. ಆದ್ರೆ ಅಣ್ಣ ತಮ್ಮದಿರು ಪುಸ್ತಕ ದಬಾಯ್ಕೊಂಡ್ ಬಂದ್ರು ಹೋದ್ಸಲಿ ಕಳೆದ ಮ್ಯಾಚ್ ಆಡ್ಕೊಂಡು ಅಂತ ಹೇಳ್ಬೇಕು. ಆದ್ರೆ ಈ ಸಲ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬೇಕಾಗಿದ್ದೇನಪ್ಪ ಅಂತ ಅಂದ್ರೆ, ಥೂ ಗುರು ಅದೆಲ್ಲೆಲ್ಲ ಮ್ಯಾಟ್ರ್ ಇದೆ. ಶೆಡ್ಯೂಲ್ ಬಗ್ಗೆ ಹೇಳೋದಾಯ್ತು ಅಂತಂದ್ರೆ ಕಳೆದ ಬಾರಿ ನಮ್ಮ ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆ ಆಡಿತ್ತು. ಯಾಕಂದ್ರೆ ಸಿ ಎಸ್ ಕೆ ಅವರು ಕಳೆದ ಬಾರಿಯ ಕಳೆದ ಬಾರಿಯ ಚಾಂಪಿಯನ್ಸ್ ಆಗಿದ್ರು. ಅದಕ್ಕೆ ಆ ಕಾರಣದಾಗಿ ಅವ್ರದ್ದು ಒಂದು ಪಂದ್ಯ ಇತ್ತು, ಮತ್ತೆ ಇನ್ನೊಂದು ಆರ್ ಸಿ ಬಿ ಸೇರಿಸ್ಕೊಟ್ರು ಅಂತ ಹೇಳ್ಬೇಕು. ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೀತು ಅಂತ ಹೇಳ್ಬೇಕು. ಆದ್ರೆ ಕಳೆದ ಬಾರಿ ಚಾಂಪಿಯನ್ಸ್ ಆಗಿದ್ದು ಯಾರಪ್ಪ ಅಂತ ಅಂದ್ರೆ ನಮ್ಮ ಕೆ ಕೆ ಆರ್ ತಂಡ ಅಂತ ಹೇಳ್ಬೇಕು. ಕೆ ಕೆ ಆರ್ ಚಾಂಪಿಯನ್ಸ್ ಆಯ್ತು ಅಂತ ಹೇಳ್ಬೇಕು. ಅವರ ನಡುವೆ ಇನ್ನೊಂದು ಪಂದ್ಯ ಟೀಮ್ ಎದುರುಗಡೆ ಬರುತ್ತೆ ಅಂತ ಹೇಳ್ಬೇಕು. ಅದು ಕೆ ಕೆ ಆರ್ ಅಲ್ಲಿ ಕೋಲ್ಕತ್ತಾ ನಡೀತೆ ಅಂತ ಹೇಳ್ಬೇಕು. ಅವ್ರ ನಡುವೆ ಅಪ್ಡೇಟ್ ಇರೋ ಪ್ರಕಾರ ಕೆ ಕೆ ಆರ್ ಮತ್ತೆ ಆರ್ ಆರ್ ಮೊದಲನೇ ಪಂದ್ಯ ಆಡುತ್ತೆ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಇಲ್ಲ ಅಂತಂದ್ರೆ ಸೆಕೆಂಡ್ ಅಪ್ಡೇಟ್ ಬಂದು ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆ ಅವರು ಮತ್ತೆ ಆಡ್ತಾರೆ, ಅಂದ್ರೆ I P L ಮತ್ತೆ ಪ್ರಾರಂಭ ಮಾಡ್ತಾರೆ ಅವೆರಡು ತಂಡಗಳು. ಅದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಇವೆರಡು ಅಪ್ಡೇಟ್ ಅಲ್ಲಿ ನಮ್ಮ ಆರ್ ಸಿ ಬಿ ತಂಡ ಯಾವ, ಅಂದ್ರೆ I P L ಅಭಿಮಾನಿಗಳು ನೀವು ಯಾವ ಅಪ್ಡೇಟ್ ನಿಜ ಆದರೆ ಚೆನ್ನಾಗಿರುತ್ತೆ, ಯಾವ ಅಪ್ಡೇಟ್ನ ಬಿ ಸಿ ಸಿ ಅವರು ಕೌಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕಳ್ಸಲಿ ಕಮೆಂಟ್ ಮಾಡಿ ಬಾಸ್. ನೋಡಿ ಎಷ್ಟು ಜನ ಕಮೆಂಟ್ ಮಾಡ್ತೀನಿ ಅಂತ I P L scheduled ಬಗ್ಗೆ. ಇನ್ನು I P L scheduled ಅವರು ಶೆಡ್ಯೂಲ್ಡ್ ಯಾವಾಗ, ಮೇನ್ ಶೆಡ್ಯೂಲ್ಡ್ ಯಾವಾಗ ಬಿಡುಗಡೆ ಆಗುತ್ತಪ್ಪ ಅನ್ನೋದ್ರ ಬ ಅನ್ನೋದಾಯ್ತು ಅಂತಾರೆ. ಮೇನ್ ಶೆಡ್ಯೂಲ್ಡ್ ಬಂದು ಮುಂದಿನ ತಿಂಗಳು, ಅಂದರೆ ವುಮೆನ್ಸ್ I P L ಶುರು ಆಗೋ ನಡುವೆ ಶುರು ಆಗುತ್ತಲ್ಲ, ಅದು ಇಪ್ಪತ್ತನೇ ತಾರೀಕು ಅಲ್ಲಿ ಬಿಡುಗಡೆ ಬಿಡುಗಡೆ ಆಗುತ್ತೆ ಅಂತ ಅಪ್ಡೇಟ್ ಇದೆ ಅಂತ ಹೇಳಬೇಕು. ಅಷ್ಟೊತ್ತಿಗೆ ಚಾಂಪಿಯನ್ಸ್ ಟ್ರೋಫಿ ಕೂಡ ಮುಗ್ದಿರುತ್ತೆ. ಚಾಂಪಿಯನ್ಸ್ ಟ್ರೋಫಿಲಿ ಯಾರು ಚಾಂಪಿಯನ್ಸ್ ಆಗ್ತಾರೆ ಅಂತ ಕೂಡ ಗೊತ್ತಿರುತ್ತೆ. ನಮ್ಮ ಆರ್ ಸಿ ಬಿ ತಂಡ ಚಾಂಪಿಯನ್ಸ್ ಆಗುತ್ತಾ Tata I P L two thousand twenty ಫೈವ್ಗೆ ಅನ್ನೋದು ಸ್ವಲ್ಪ ನಮಗೆ ಡೌಟು ಗುರು. ಒಂದೇ ಒಂದು ಕೇಳ್ತೀನಿ, ಕಪ್ಪು ಎತ್ತಿ ಕೊಡ್ತೀರಾ ಅನ್ನಂಗೆ ಆಗಿದೆ. ಏನೂ ಮಾಡಂಗಿಲ್ಲ, ನಮ್ಮ ಆರ್ ಸಿ ಬಿ ತಂಡ Tata I P L two thousand twenty five cup ಎತ್ತಬೇಕು ಅಂತಾರೆ. ನಾವು ಕೂಡ ಸಪೋರ್ಟ್ ಮಾಡೋದಲ್ಲ, ಟೀಮ್ ಪ್ಲೇಯರ್ಸ್ಗಳು ಫೈನಲ್ಲು ಕ್ವಾಲಿಫೈಯಲ್ಲಿ ಸಪೋರ್ಟ್ ಎತ್ತಬೇಕು. ಟಾಪ್ ಫೋರ್ಗೆ ಹೋಗೋದಂತ ಕನ್ಫರ್ಮ್ ನಮ್ಮ Royal Challengers Bengaluru. ಆ ಟಾಪ್ ಫೋರಿಂದ ಟಾಪ್ ಒನ್ ಯಾವಾಗ ಆಗೋದನ್ನ ಕಲಿತಾರೆ ನಮ್ಮ Royal Challengers Bangalore ಅವರು ಅನ್ನೋದ್ರ ಬಗ್ಗೆ ನಾವು ಕಲಿಬೇಕು ಆರ್ ಸಿ ಬಿ ತಂಡದ ಪ್ಲೇಯರ್ಸ್ ಅಂತ. ಈ ವರ್ಷ ಎಲ್ಲ ಚೇಂಜ್ ಆಗಿದ್ದಾರೆ ಬಿಡಿ, ವಿರಾಟ್ ಕೊಹ್ಲಿ ಬಿಡ್ತು ಅಂತಾರೆ. ಯಾರು ಓಲ್ಡ್ ಪ್ಲೇಯರ್ಸ್ಗಳು ಇಲ್ಲ ಅಂತ ಹೇಳ್ಬೇಕು. ಎಲ್ಲ ಕೂಡ ಯಂಗ್ಸ್ಟರ್, ಎಂಥ ಪ್ರೆಷರ್ ಬಂದರೂ ಕೂಡ ಅವ್ರು ಆಡೋ ಆಟ ಆಡೋ ಅಂಥ ಪ್ಲೇಯರ್ಸ್ಗಳೇ ಕರ್ಕೊಂಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸರ್ನ್ ಮಾಡಿ. ತಡ ನಮಸ್ಕಾರ, ಜೈ ಆರ್ ಸಿ ಬಿ. ಕಪ್ ನಮ್ದೇ ಗುರು. ಸಬ್ಸ್ಕ್ರೈಬ್ ಆಗಿ ಗುರು, ಮರಿಬೇಡಿ ಸಬ್ಸ್ಕ್ರೈಬ್ ಆಗದ ಗುರು ಬಾಸು.